ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ನೋಡಿ. ಬನ್ನಿ, ಇವತ್ತಿನ ಲಾಗನ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಆಯಿತು. ದೋಸೆ ಮಾಡಿದ್ದೆ, ಅದಕ್ಕೆ ಗೊಜ್ಜು ಕೂಡ ಮಾಡಿದ್ದೆ. ತಿಂಡಿ ಎಲ್ಲ ಮುಗೀತು. ಪಡ್ಡು ಮಾಡೋಣ ಅಂದ್ಕೊಂಡೆ, ಪಡ್ಡು ಮಾಡೋಕ್ಕಾಗಿಲ್ಲ. ನೋಡೋಣ, ಸ್ವಲ್ಪ ಹೊತ್ತಾದಮೇಲೆ ಪಡ್ಡು ಕೂಡ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರೆಲ್ಲ ಬೇಗ ಬೇಗ ಮಾಡಿಕೊಂಡ್ರೆ ಒಂದು ಗಂಟೆ ಅಷ್ಟೊತ್ತಿಗೆ ಊಟ ರೆಡಿ ಆಗುತ್ತೆ ಅಂತ. ಸೊಪ್ಪು ಮತ್ತು ಸೊಪ್ಪು ಅಷ್ಟೇ, ಸೊಪ್ಪು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಯಾವ ಸೊಪ್ಪು ಅಂತ ಅಂದರೆ ಪಾಲಕ್ಕು ಮತ್ತು ಮೆಂತ್ಯ, ಇದೆರಡನ್ನು ಹಾಕಿ ನಾನು ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾವ್ಯಾವ ಸೊಪ್ಪು ನಿಮಗೆ ಸಿಗ್ತಾ ಇರುತ್ತೆ ಆ ಸೊಪ್ಪನ್ನು ಹಾಕ್ಬಿಟ್ಟು ಸಾಂಬಾರು ಮಾಡ್ಬೋದು. ಬನ್ನಿ, ಸೊಪ್ಪೆಲ್ಲ ಹೆಚ್ಕೊಳ್ತಾ ಇದ್ದೀನಿ ನಾನು. ಬನ್ನಿ, ಹೆಚ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸೊಪ್ಪು ಕೂಡ ಹೆಚ್ಕೊಳ್ತಾ ಇದ್ದೀನಿ. ಯಾವುದು ಸೊಪ್ಪು ನಮಗೆ ಸಿಗ್ತಾ ಇರುತ್ತೆ ಆ ಸೊಪ್ಪುಗಳನ್ನ ನಾವು ಹಾಕ್ಕೊಂಡು ಸಾಂಬಾರನ್ನು ಮಾಡ್ಕೊಳ್ತಾ ಇರಬೇಕು. ಮತ್ತು ಏನಿವತ್ತು ರುಬ್ಬಾಕೋದು ಏನು ಮಾಡ್ತಾಯಿಲ್ಲ, ಹಾಗೆ ಸೊಪ್ಪು ಬೇಳೆ ಸ್ವಲ್ಪ ಟೊಮೆಟೊ ಹಾಕ್ತೀನಿ, ಖಾರದ ಪುಡಿ ಹಾಕ್ತೀನಿ. ಯಾವ ಥರ ನಮಗೆ ಈಸಿ ಆಗುತ್ತೆ ಆ ರೀತಿ ಮಾಡ್ಕೊಳ್ತಾ ಇರ್ಬೋದು. ಒಂದೊಂದು ದಿನ ಹಾಗೆ ಮಾಡ್ತೀನಿ, ಸ್ವಲ್ಪ ಈಸಿಯಾಗಿರೋಂಗೆ ಮಾಡ್ತೀನಿ. ಇವತ್ತು ರುಬ್ಬದೆಲ್ಲ ಏನೂ ಮಾಡ್ತಾಯಿಲ್ಲ. ಇವಾಗ ನಾನು ಹಾಗೆ ಕುಕ್ಕರ್ಗೆ ಹಚ್ಬಿಟ್ಟು ಹಚ್ಬಿಟ್ಟಿದ್ದೀನಿ. ಹಚ್ಚಿದಂಗೆಲ್ಲ ತೆಗೆದು ಕುಕ್ಕರ್ಗೆ ಹಾಕೊಂಬಿಡೋಣ.
ಈಗ ಟೊಮೆಟೊ ಕೂಡ ಹಚ್ಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಕುಕ್ಕರ್ಗೆ. ಇವಾಗ ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಎಷ್ಟು ಬೇಕಷ್ಟು ಖಾರಕ್ಕೆ ಖಾರದ ಪುಡಿಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಮನೇಲಿ ಯಾವ ಖಾರದ ಪುಡಿ ಮಾಡ್ಕೊಂಡಿದ್ದೀರಾ ಆ ಖಾರದ ಪುಡಿಯನ್ನು ಹಾಕ್ಕೊಳ್ಬೋದು. ಯಾವುದೇ ಸಾಂಬಾರು ಮಾಡಿ ನಾವು ಯಾವುದು ಬಳಸ್ತೀವಿ ಅದನ್ನು ಹಾಕ್ಕೊಳ್ಬೇಕು.
ಸ್ವಲ್ಪ ಕಷಾಯ ಮಾಡ್ಕೊಳ್ಳೋಣ ಅಂತ, ತುಂಬ ಚಳಿ ಇರೋದ್ರಿಂದ. ನೋಡಿ, ಕಷಾಯ ಪೌಡ್ರು ಇನ್ನೂ ಇದೆ. ಸ್ವಲ್ಪ ಒಂದು ಮೂರ್ನಾಲ್ಕು ದಿನ ಮಾಡ್ಕೊಂಡಿರಲಿಲ್ಲ, ಇಷ್ಟ ಹಾಕ್ತಾಯಿದ್ದೀನಿ. ತೋರಿಸಿದ್ದೀನಿ, ಮಾಡ್ಕೊಳ್ಳಿ, ಒಳ್ಳೆಯದು. ಈ ಒಂದು ಚಳಿಗಾಲಕ್ಕೆ ಬೇಕೇ ಬೇಕಿದು.
ಸ್ವಲ್ಪ ಶುಂಠಿ ಹಾಕ್ಕೊಳ್ತೇನೆ. ಜಜ್ಜಿಬಿಟ್ಟು ಬೇಕಾದರೂ ಹಾಕ್ಕೊಳ್ಬೋದು, ತುರಿದ್ಬಿಟ್ಟು ಬೇಕಾದರೂ ಹಾಕ್ಬೋದು. ಮತ್ತು ಶುಂಠಿ ಹಾಕ್ಕೊಳ್ಳೇಬೇಕು. ಇಲ್ಲಾಂದರೆ ನಾವು ಕಷಾಯ ಪೌಡ್ರನ್ನ ಮಾಡ್ಕೋಬೇಕಾದ್ರೆ ಶುಂಠಿ ಪೌಡರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ನೋಡಿ, ಇಷ್ಟು ಇಷ್ಟ ಆಯಿತು. ಕುದೀತಾ ಇದೆ, ಚೆನ್ನಾಗಿ ಬೇಯಬೇಕು. ಆವಾಗ ಚೆನ್ನಾಗಿ ಅದ್ರದ್ದು ಧನಿಯಾ, ಜೀರಿಗೆ ಇದ್ರದ್ದು ಒಂದು ಸಾರ ಎಲ್ಲ ನೀರಿಗೆ ಇಳ್ಕೋಬೇಕು ಚೆನ್ನಾಗಿ. ಇನ್ನೂ ಸ್ವಲ್ಪ ಇದೆ, ನಾನು ಫಸ್ಟ್ ಕುಡಿದ್ಬಿಡ್ತೀನಿ. ಇಷ್ಟು ಕುಡಿದ್ರೆ ಸಾಕು. ಈ ಒಂದು ಚಳಿಗಾಲದಲ್ಲಿ ಇಷ್ಟು ಕುಡಿತಾ ಬಂದರೆ ಶೀತ, ಕೆಮ್ಮು, ನೆಗಡಿ ಏನೂ ಬರಲ್ಲ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಇವಾಗ ನಾನು ಸಾಂಬಾರಿಗೆ ಸೇರಿಸ್ಕೊಳ್ತೀನಿ. ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ ಸಾಂಬಾರು. ನೋಡಿ, ಸೊಪ್ಪಿನ ಸಾಂಬಾರು, ಪಾಲಕ್ ಮತ್ತು ಮೆಂತ್ಯ ಹಾಕಿರೋದು ಅಷ್ಟೇ. ತೆಂಗಿನಕಾಯಿ ಏನೂ ಹಾಕಿಲ್ಲ ಇವತ್ತು, ಹಾಗೆ ಮಾಡಿದ್ದೀನಿ. ನೋಡಿ, ಊಟ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊಪ್ಪಿನ ಸಾಂಬಾರು ಮಾಡಿ ತೋರಿಸಿದ್ದೀನಲ್ವ, ಸೊಪ್ಪಿನ ಸಾಂಬಾರು ತೋರಿಸಿದ್ದೆ ನಾನು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಏನು ಕೆಲಸ ಅಂದರೆ ಇಲ್ಲೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಸಾಮಾನೆಲ್ಲ ತಂದಿರೋದನ್ನು ಒಂದೊಂದಾಗಿ ಬಾಕ್ಸ್ಗೆಲ್ಲ ಹಾಕಿ ಇಟ್ಕೊಂಡ್ಬಿಟ್ರೆ ಅನುಕೂಲ ಆಗುತ್ತೆ. ಅದೇ ಮೂಟೆ ಒಳಗಡೆ ಬಿಟ್ಟಿದ್ರೆ ಅಲ್ಲೇ ಇರುತ್ತೆ ಅದು. ಅದಕ್ಕೆ ಫಸ್ಟ್ ಏನು ಮಾಡಬೇಕಂತಂದರೆ ಜೋಡಿಸ್ಕೊಂಬಿಡ್ಬೇಕು. ಜೋಡಿಸ್ಕೊಂಬಿಟ್ರೆ ಕೆಲಸಗಳು ಈಸಿ ಆಗುತ್ತೆ. ಒಂದೊಂದಾಗಿ ಜೋಡಿಸ್ತಾ ಇದ್ದೀನಿ ಬನ್ನಿ. ಆಗಲೇ ಇಲ್ಲೆಲ್ಲ ಒಂದು ಸ್ವಲ್ಪ ಜೋಡಿಸಿದ್ದೀನಿ. ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಸಕ್ಕರೆ ಡಬ್ಬಕ್ಕೆ ತಂದಮೇಲೆ ಬೇಗ ಹಾಕ್ಕೊಂಡ್ಬಿಡ್ಬೇಕು.
ಇವಾಗ ನೋಡಿ ಎಲ್ಲ ಡಬ್ಬಗಳಿಗೂ ಕೂಡ ಹಾಕಿದ್ದು ಆಯಿತು ಪದಾರ್ಥಗಳನ್ನ ಎಲ್ಲನೂ. ನೋಡಿ ಇವಾಗ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಥರ ಒಂದು ಡಬ್ಬದಲ್ಲಿ ನಾವು ಎಲ್ಲ ಸಾಮಾನುಗಳನ್ನ ಏನಕ್ಕೆ ಹಾಕ್ಕೊಳ್ಬೇಕು ಅಂತ ಅಂದರೆ ನಮಗೆ ಅದು ಕಾಣ್ತಾ ಇರುತ್ತೆ ಯಾವ ಡಬ್ಬದಲ್ಲಿ ಏನಿದೆ ಅಂತ. ಸ್ಟೀಲದಲ್ಲಿ ಹಾಕ್ಕೊಂಡ್ರೆ ಗೊತ್ತಾಗೋದಿಲ್ಲ, ಅದಕ್ಕೆ ಒಂದು ಚೀಟಿಗಳನ್ನ ಬರೆದು ಹಾಕ್ಕೊಳ್ತಾ ಇದ್ದೆ ಮೊದಲು. ಆನಂತರ ಏನು ಅನ್ನಿಸ್ತು, ಇಲ್ಲ ಈ ಥರ ಡಬ್ಬಗಳೇ ಕರೆಕ್ಟ್ ಅಂತ ಅನ್ನಿಸ್ತು. ನೋಡಿ ಎಲ್ಲ ಕಾಣಿಸ್ತಾ ಇರುತ್ತೆ ಯಾವ ಡಬ್ಬದಲ್ಲಿ ಏನಿದೆ ಅಂತ. ಬೇಕಾದಾಗ ಬೇಕು ಅಂದಿದ್ದನ್ನು ತಕ್ಷಣವೇ ತೆಗೆದುಕೊಂಡ್ಬಿಡ್ಬೋದು. ಅದರಿಂದ ಈ ಥರ ಡಬ್ಬಗಳಲ್ಲಿ ಸಾಮಾನುಗಳನ್ನ ಇಟ್ಕೊಳ್ಳೋದೇ ಅನುಕೂಲ. ಅಡುಗೆ ಮನೆಯಲ್ಲಿ ಈ ಥರ ಜೋಡಿಸ್ಕೊಂಡ್ರೆ ಅಡುಗೆ ಮಾಡುವಾಗಲೂ ಕೂಡ ಅಷ್ಟೇ ಏನು ಬೇಕಾದರೂ ಕೈಗೆ ಸಿಗ್ತಾ ಇರುತ್ತೆ. ಅಡುಗೆ ಮುಗಿಯೋವರೆಗೂ ಕೂಡ ಯಾವುದ್ರಲ್ಲಿ ಏನಿದೆ ಅನ್ನೋದು ಗೊತ್ತಾಗುತ್ತೆ, ಅದು ಬಹಳನೇ ಮುಖ್ಯ. ಅದಕ್ಕೆ ನಾನು ಈ ರೀತಿ ಜೋಡಿಸ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇವಾಗ ನಾನು ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ ಒಂದು ಡಬ್ಬಕ್ಕೆ. ಒಂದು ಡಬ್ಬ ಫುಲ್ ಆಯಿತು, ಅಷ್ಟು ಕೂಡ ಬೇಕು. ಸಾಕಾಗಿಲ್ಲ ಅಂತ ಅಂದರೆ ಹೋಗಿ ಇನ್ನೊಂದು ಸ್ವಲ್ಪ ತೊಗೊಂಡು ಬರ್ತಾ ಇರ್ತೀನಿ, ಆ ಥರ ಮಾಡ್ತೀನಿ. ಶಾವಿಗೆ ಮಾತ್ರ ಬೇಕಂತ ಅನಿಸುತ್ತೆ, ಏಕೆಂದರೆ ಉಪ್ಪಿಟ್ಟೆಲ್ಲ ಮಾಡ್ಕೊಳ್ಳೋದಕ್ಕೆ ವೆರೈಟಿಯಾಗಿ ಮಾಡಬೇಕಲ್ಲ, ದಿನ ಒಂದೇ ಥರ ಅಡುಗೆ ತಿಂಡಿ ಮಾಡೋಕ್ಕಾಗಲ್ಲ ಅಲ್ವಾ.
ನೋಡಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಅಡುಗೆ ಮನೆ ಚಿಕ್ಕದು, ಅದಕ್ಕೇ ಪಾತ್ರೆಗಳು ಜೋಡಿಸ್ಕೊಳ್ಳೋದಕ್ಕೆ ಸ್ವಲ್ಪ ಶ್ರಮ ಆಗುತ್ತೆ. ನೋಡಿದ್ರಲ್ಲ, ಇವತ್ತು ಇಷ್ಟೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸ್ಕೊಂಡಾಯಿತು. ಹೇಗಿದೆ ಅಂತ ಹೇಳಿ ಒಂದು ಸಲ ತೋರಿಸ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಈಗ. ಒಂದು ಕಡೆಯಿಂದ ಎಲ್ಲ ಕೆಲಸ ಮುಗೀತು. ನೋಡಿ ಕೆಳಗಡೆ ಕೂಡ ಜೋಡಿಸ್ಕೊಂಡಿದ್ದೀನಿ. ತಟ್ಟೆ ಸ್ಟ್ಯಾಂಡನ್ನ ಒಂದು ಕಡೆ ಸೈಡಿಗೆ ಇಟ್ಕೊಂಡ್ಬಿಟ್ಟಿರ್ತೀನಿ ಯಾವಾಗ್ಲೂ, ಅದಲ್ಲೇ ಇದ್ರೇ ಒಳ್ಳೆಯದು. ಕಪ್ಪು ಗ್ಲಾಸ್ಗೆಲ್ಲ ಈ ಥರ ಚಿಕ್ಕದ್ದು ಇಟ್ಕೊಂಡಿದ್ದೀನಿ ಸಾಕು ಅಂತ. ಇನ್ನೂ ಬಹಳಷ್ಟು ಇದೆ ಜೋಡಿಸೋದಕ್ಕೆ, ಪ್ಲೇಸ್ ಇಲ್ಲ ಅಷ್ಟೇ. ನೋಡಿದ್ರಲ್ಲ ಇವತ್ತಿನ ಡೈಲಿ ಲಾಗಲ್ಲಿ ಏನೇನಿತ್ತು ಅಂತ ಹೇಳಿ. ಬೆಳಗ್ಗೆಯಿಂದ ಎಲ್ಲ ಕೆಲಸಗಳು ಆಯಿತು, ಈ ಒಂದು ಕೆಲಸಗಳಾಯಿತು. ಇನ್ನು ಹಾಲೆಲ್ಲ ಒರೆಸ್ಕೋಬೇಕು ಒಂದು ಸಲ. ಪ್ರತಿನಿತ್ಯ ಒರೆಸ್ತಾ ಇರ್ತೀವಿ, ಆದರೂ ಕೂಡ ಇವತ್ತು ಕೂಡ ಒಂದು ಸಲ ಒರೆಸ್ಕೊಂಬಿಡೋಣ ಅಂತ ಹೇಳಿ ಅದನ್ನು ಒರೆಸ್ಕೊಂಡು ಆಮೇಲಿಂದ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಶುಭ ಮುಂಜಾನೆ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನೋಡಿ, ನಿನ್ನೆಯ ಲಾಗನ್ನು ಇವತ್ತು ಕೂಡ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ನಾನ ಎಲ್ಲ ಆಯಿತು, ತಿಂಡಿ ಆಯಿತು, ಎಲ್ಲ ಕೆಲಸ ಮುಗೀತು. ಮೀಶೋಯಿಂದ ಒಂದು ಆರ್ಡರ್ ಬಂದಿತ್ತು, ಏನು ಅಂತ ಹೇಳಿ ತೋರಿಸ್ತೀನಿ ಬನ್ನಿ.
ಮೀಶೋಯಿಂದ ಆರ್ಡ್ರ್ ಮಾಡಿದ್ದಿದ್ದು ಫ್ರಿಡ್ಜ್ಗೆ ಹ್ಯಾಂಡಲ್ಗೆ. ನೋಡಿ, ಇದು ಹ್ಯಾಂಡಲ್ ಕವರು ಹೇಗಿದೆ ಅಂತ. ಯಾಕೆಂದರೆ ಗಲೀಜಾಗ್ತಾ ಇರುತ್ತಲ್ವ, ಕೊಳೆ ಆಗಿಬಿಡ್ತಾ ಇರುತ್ತೆ ಅಂತ ಹೇಳಿ ನನ್ನ ಮಗಳು ಇದನ್ನು ಆರ್ಡ್ರ್ ಮಾಡಿ ತರಿಸಿದ್ಲು. ಎರಡು ಕೊಟ್ಟಿದ್ದಾರೆ, ಒಂದು ಕೊಳೆ ಆದಾಗ ಒಂದನ್ನು ಒಗೆದು ವಾಶ್ ಮಾಡ್ಕೊಳ್ಬೋದು. ಹಾಗೂ ಮ್ಯಾಟ್ ಕೂಡ ಇದೆ ನೋಡಿ, ಅದನ್ನು ಯಾವ ರೀತಿ ಹಾಕ್ತೀನಿ ಅಂತೇಳಿ ಕೂಡ ನಾನು ತೋರಿಸ್ತೀನಿ. ಈ ವೈಟ್ ಮಿಕ್ಸ್ ಇದೆ, ತುಂಬ ಚೆನ್ನಾಗಿದೆ. ಕಲರ್ ಮಾತ್ರ ನನಗೆ ಬಹಳನೇ ಇಷ್ಟ ಆಯಿತು. ಅಷ್ಟೇ ಅಲ್ಲ, ಫ್ರಿಡ್ಜ್ ಮೇಲ್ಗಡೆ ಹಾಕುವಂತಹ ಕವರ್ ಕೂಡ ಇದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಫ್ರಿಜ್ ಮೇಲ್ಗಡೆ ಹಾಕುವಂಥದ್ದು. ಸೈಡಲ್ಲಿ ಏನಾದ್ರು ಪದಾರ್ಥಗಳು ಬೇಕಾದರೂ ಇಟ್ಕೊಳ್ಬೋದು. ಕಲರ್ ಮಾತ್ರ ತುಂಬ ಚೆನ್ನಾಗಿದೆ. ಕೊಳೆ ಸ್ವಲ್ಪ ಆದರೂ ಕೂಡ ಕಾಣಿಸೋದಿಲ್ಲ, ಧೂಳಾದ್ರೂ ಚೆನ್ನಾಗಿದೆ. ಬಟ್ಟೆ ಕೂಡ ತುಂಬಾ ಇಷ್ಟ ಆಯಿತು ನನಗೆ, ಕಲರ್ ಕೂಡ ಇಷ್ಟ ಆಯಿತು. ಬೇಗ ಕೊಳೆ ಆಗೋದಿಲ್ಲ ನೋಡಿ. ಈ ಥರ ಎಲ್ಲ ನಾವು ಯಾವುದೇ ಪದಾರ್ಥಗಳನ್ನಾಗಲಿ ಸೇಫ್ಟಿ ಮಾಡ್ಕೋಬೇಕಂದ್ರೆ ಈ ರೀತಿ ಎಲ್ಲ ತರಿಸಿ ಹಾಕ್ಕೊಳ್ಬೇಕು. ನೋಡಿ, ಚೆನ್ನಾಗಿದೆ. ಬನ್ನಿ ಇವಾಗ ಹಾಕ್ಬಿಟ್ಟು ತೋರಿಸ್ತೀನಿ.
ನೋಡಿ, ಇದು ಈ ಥರ ಹ್ಯಾಂಡಲ್ಗೆ ಹಾಕುವಂಥದ್ದು ಇದು. ಅವಾಗ ಏನಾಗುತ್ತೆ ಅಂದರೆ, ನಾವು ನೀರು ಕೈನಲ್ಲೆಲ್ಲ ಬಂದು ಮುಟ್ತಾ ಇರ್ತೀವಲ್ವ, ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ತೀವಿ, ಏನೋ ಒಂದು ತಗೊಳ್ಬೇಕು ಅಂದಾಗ ಬಂದು ಹಾಗೆ ಮುಟ್ಬಿಡ್ತೀವಿ. ಹಾಗೆ ಮುಟ್ಟೋದ್ರಿಂದ ಇದು ತುಂಬ ಕೊಳೆ ಆಗಿಬಿಡುತ್ತೆ. ಅದರಿಂದ ಈ ಥರ ಒಂದು ಹ್ಯಾಂಡಲನ್ನು ನಾವು ಹಾಕ್ಕೊಂಡ್ರೆ, ನೋಡಿ ಇಲ್ಲಿ ಸ್ಟಿಕ್ ಮಾಡಿದೆ, ಇಲ್ಲಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ಕೊಳೆ ಆಗೋದಿಲ್ಲ, ಆ ಥರ ಇರುತ್ತೆ. ಇದ್ರ ಮೇಲೆ ಹಾಕಿರೋಂಥ ಒಂದು ಕವರನ್ನು ನಾನು ತೋರಿಸಿದ್ದೀನಿ ಹೇಗಿದೆ ಅಂತ ನೋಡಿ. ಮತ್ತೇನು ಇಟ್ಕೊಂಡಿಲ್ಲ ಇದ್ರ ಮೇಲೆಲ್ಲ. ನೋಡಿ, ಟಿಶ್ಯೂಸ್ ಎಲ್ಲ ಇಟ್ಕೊಂಡಿದ್ದೀವಿ, ಹಾಗೂ ಪೆನ್ಸಿಲ್ಲು ಒಂದು ಬಾಕ್ಸ್ ಕೂಡ ಇಟ್ಕೊಂಡಿದ್ದೀನಿ. ಆದರೆ ಒಳಗಡೆ ತೋರಿಸ್ತೀನಿ ಬನ್ನಿ ಇವಾಗ. ನೋಡಿ, ಈ ಥರ ಶೀಟು ಮ್ಯಾಟನ್ನು ತರಿಸ್ದೆ ಇದ್ರ ಮೇಲೆ ಹಾಕೋದಕ್ಕೆ ಅಂತ. ಅಕಸ್ಮಾತ್ ಏನಾದರೂ ಇಟ್ಟಿದ್ದು ಚೆಲ್ತು ಮಾಡ್ತು ಅಂತ ಅಂದರೆ ಇದ್ರ ಮೇಲಿರುತ್ತೆ. ಅವಾಗ ಏನಾಗುತ್ತೆ ಅಂದರೆ ಫ್ರಿಡ್ಜು ಕೊಳೆ ಆಗೋದಿಲ್ಲ ಅಂತೇಳಿ ಇದನ್ನು ನಾನು ತರಿಸ್ಬಿಟ್ಟು ಹಾಕಿದ್ದೀನಿ. ಇದೆಲ್ಲ ಏನಿದ್ರು ಇದು ನನ್ನ ಕೆಲಸ ಅಲ್ಲ, ನನ್ನ ಮಗಳ ಕೆಲಸ ಇದು. ಇಷ್ಟೊಂದೆಲ್ಲ ನಾವು ಒಂದೊಂದು ಸಲ ಅಬ್ಸರ್ವ್ ಮಾಡಿರಲ್ಲ, ಆದರೆ ಅದು ಕೂಡ ಹೀಗೆ ಇರಬೇಕು ಹೀಗೆ ಇರಬೇಕು ಅಂತ ಈ ಥರ ಹಾಕ್ಕೊಂಡ್ರೆ ನೋಡಿ, ಇಲ್ಲೂ ಕೂಡ ಹಾಕಿದ್ದೀನಿ, ಮೇಲೂ ಕೂಡ ಹಾಕಿದ್ದೀನಿ ನೋಡಿ. ಈ ಥರ ಮ್ಯಾಟ್ ಇದ್ದರೆ ತುಂಬಾ ಒಳ್ಳೆಯದು. ಅವಾಗ ಏನಾಗುತ್ತೆ ಅಂದರೆ ಈ ಫ್ರಿಡ್ಜ್ದು ಇದೇನು ಕೊಳೆ ಆಗಲ್ಲ, ಕೊಳೆ ಕುತ್ಕೊಳ್ಳಲ್ಲ. ಆಗಲೇ ಸ್ವಲ್ಪ ಸ್ವಲ್ಪ ಧೂಳು ಅನಿಸುತ್ತೆ, ನಾವು ತೆಗಿತಾ ಇರ್ತೀವಲ್ವ, ಧೂಳು ಅನಿಸುತ್ತೆ. ಆದರೆ ಈಗಲೇ ಏನು ಕ್ಲೀನ್ ಮಾಡೋಕ್ಕೆ ಹೋಗಲ್ಲ, ಇನ್ನೂ ಒಂದು ಹತ್ತು ದಿನ ಕಳೀಲಿ, ಆಮೇಲಿಂದ ಯಾವ ರೀತಿ ಕ್ಲೀನ್ ಮಾಡೋದು ಅಂತೇಳಿ ನೋಡೋಣ. ಇಲ್ಲೆಲ್ಲ ಹಾಲು ಇಟ್ಕೊಂಡಿದ್ದೀನಿ.
ನೋಡಿ, ಬೆಟ್ಟದ ನೆಲ್ಲಿಕಾಯಿ ಮಾತ್ರ ನನಗೆ ಸದಾ ಕಾಲ ಇರಬೇಕು ಅಂತ ಹೇಳ್ತೀನಲ್ವ, ಸ್ವಲ್ಪ ಉಳಿದಿತ್ತು, ಇದರಲ್ಲಿ ಹಾಕಿ ಇಟ್ಟಿದ್ದೀನಿ.
ನೋಡಿದ್ರಿ ಎಲ್ಲ ಇವತ್ತಿನ ಮಿಕ್ಸ್ ಲಾಗು ಯಾವ ರೀತಿ ಇತ್ತು ಅಂತ ಹೇಳಿ. ಸೊಪ್ಪಿನ ಸಾಂಬಾರು ಮಾಡಿದ್ದು, ಆಮೇಲಿಂದ ಮನೆಯೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಾಕ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡು ಮತ್ತು ಮೀಶೋಯಿಂದ ಬಂದಿದ್ದನ್ನು ಫ್ರಿಡ್ಜ್ಗೆಲ್ಲ ಹಾಕ್ಕೊಂಡು ಇವತ್ತೆಲ್ಲ ಇಷ್ಟೆಲ್ಲ ಇತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಲೈಕ್ ಮಾಡೋದನ್ನು ಯಾರೂ ಮರಿಬೇಡಿ. ಮತ್ತು ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದು ಕೂಡ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಆ ಥರ ಒಂದು ವೀಡಿಯೋಗಳನ್ನ ನೀವು ಹೇ ನೀವು ಕೇಳಿದಂಥ ವೀಡಿಯೋಗಳನ್ನ ಮಾಡೋದಕ್ಕೂ ಕೂಡ ನಾನು ಟ್ರೈ ಮಾಡ್ತೀನಿ. ಕಮೆಂಟಲ್ಲಿ ಹಾಕಿ. ಇಷ್ಟೊತ್ತರೆಗೂ ಕೂಡ ಈ ವಿಡಿಯೋನ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳು.